ಹಾಯ್ ಆಲ್, ನಮಸ್ತೆ ಎಲ್ಲರಿಗೂ. ನನ್ನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಅರ್ಲಿ ಮಾರ್ನಿಂಗ್ನೇ ಎದ್ಬಿಟ್ಟು ನಾವು ಹೊರಟಿರೋದು. ಇದು ಅಂಕೋಲಾ ಪೆಟ್ರೋಲ್ ಬಂಕ್ ಹತ್ರ ಪೆಟ್ರೋಲ್ ಫುಲ್ ಮಾಡಿಕೊಂಡು ಗಾಡಿಗೆ ಹೊರಡ್ತಿರೋದು. ನಾವು ಹೊರಟಿರೋದು ಗಾಡಿ ಸರ್ವಿಸ್ ಕೊಡಲಿಕ್ಕೆ. ಫಸ್ಟ್ ಸರ್ವಿಸ್ಸು ಕಾರ್ ತೊಗೊಂಡ್ಮೇಲೆ ಒನ್ ಇಯರ್ ಆಯಿತು. ಬೇಗ ರೀಚ್ ಆಗಬೇಕಲ್ಲಿ ಅಂತ ಬೆಳಿಗ್ಗೆ ಫೈವ್ ತರ್ಟಿಗೆ ಎದ್ಕೊಂಡು ಮಕ್ಕಳೆಲ್ಲ ಏಳಿಸಿ ರೆಡಿ ಆಗಿಬಿಟ್ಟು ಹೊರಟಿದ್ರು. ಹೊರಟ ಮೇಲೆ ಮತ್ತೆ ಗಾಡೀಲಿ ಮತ್ತೆ ನಿದ್ರೆ ಬಂತು ಪಾಪ ನನ್ನ ಮಗಗೆ. ನನ್ನ ಮಗಳು ಮಲಗಲಿಲ್ಲ, ಏಳ್ಸ್ಕೊ ಬಂದಮೇಲೆ ಮತ್ತೆ ಕಣ್ಣು ಪಿಳಿ ಪಿಳಿ ಮಾಡ್ತಾ ಕೂತದೆ. ಫಸ್ಟ್ ಕಾರ್ ಸರ್ವಿಸಿಗೆ ಕೊಡೋದಲ್ಲ, ಮತ್ತು ಲಾಂಗ್ ಹೋಗೋದು, ಅದಕ್ಕೆ ನಮಗೆ ಉಮೇದಿಲಿ ನಾವು ಹೊರಟರೆ. ನಾನು ಮಕ್ಕಳು ಕರ್ಕೊ ಹೋಗ್ತಿದ್ದೆ ಇವ್ರ ಸಂತಿಗೆ. ಅವ್ರು ಹೇಳಿದ್ರು ನನಗೆ ನಿಮ್ಗೆ ಬೇಜಾರು ಬರೋದಂತ, ಆದರೂ ಇಲ್ಲ ನಾವು ಬರ್ತ್ರು ಹೇಳಿ ಬಂದಾಯಿತು. ನಿದ್ರೆಯಿಂದ ಮಕ್ಕಳಿಗೆ ಏಳ್ಸ್ಕೋಬೇಕಾದ್ರೆ ಬೇಜಾರಾಯಿತು ಪಾಪನೇ ಅಂತ. ಬಟ್ ಇರಲಿ ಗಾಡೀಲಿ ಮಲ್ಸ್ಕೊಂಡು ಹೋದ್ರಾಯ್ತಂತ ಅಂತ ಏಳ್ಸ್ಕೊಂಡು ರೆಡಿ ಮಾಡ್ಕೊ ಬಂದರು. ಕಾರ್ ತಗೊಳಕ್ಕೆ ಹೋದಾಗೂ ನಂಗೆ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಸರ್ವಿಸಿಗೆ ನಾನು ಬರ್ತೆ ಅಂತ ಹೇಳಿದ್ದೆ, ಅದಕ್ಕೆ ಬಾ ಅಂತಂದಿದ್ರು ಇವರು. ಅಂಕೋಲ ಟು ಹುಬ್ಬಳ್ಳಿ ರೂಟ್ ಅದೆಲ್ಲ ನನಗೆ ಒಂಥರ ಅಷ್ಟು ಇದು ಖುಷಿ ಅನ್ಸೋದಿಲ್ಲ, ಕರ್ವೆಲ್ಲ ಜಾಸ್ತಿ ಅಲ್ಲ, ಆದರೂ ಬಂದಾಯಿತು ನೋಡುವ ಅಂತ. ಯಲ್ಲಾಪುರ ಹೋದ ತಕ್ಷಣ ಒಂದು ಹೋಟೆಲ್ ಹತ್ರ ನಿಲ್ಲಿಸಿದ್ರು, ತಿಂಡಿ ತಿಂದು ಹೋಗುವ ಹೇಳಿ. ದೋಸೆ ತಿನ್ಕೊಂಡು ಹೊರಟ್ರು ಮುಂದೆ. ಈ ಸರ್ವಿಸಿಗೆ ಕೊಟ್ಟು ಗಾಡಿ ಸರ್ವಿಸ್ ಆದಮೇಲೆ ಮತ್ತೆ ಮುಂದೆ ಬೈಲಹೊಂಗ್ಲ ಹೋಗ್ಬೇಕು ನಮಗೆ ಇವ್ರ ಫ್ರೆಂಡ್ ಮನೆಗೆ. ಇಲ್ಲಿ ಸರ್ವಿಸ್ ಸ್ಟೇಷನ್ ಒಳಗಡೆ ಬಂದು ಕೂತಲ್ಲೂ ನನ್ನ ಮಗ ಕಣ್ಕುರ್ತೆ ಕೂತಾನೆ ಪಾಪನೇ. ಸರ್ವಿಸ್ ಮಾಡಿಕೊಡೋಕೆ ಒಂದು ಎರಡರಿಂದ ಮೂರು ಗಂಟೆ ಬೇಕಂತ ಹೇಳಿದ್ರು. ಅಷ್ಟು ತನಕ ಎಂತ ಮಾಡುವ ಅಂತ ಅಂದ್ಕೊಂತಿರ್ಬೇಕಾದ್ರೆ ಅವ್ರಲ್ಲಿ ಒಬ್ಬರು ಸೆಕ್ಯೂರಿಟಿ ಇದ್ದರು, ಹೇಳಿದ್ರು ಅವರು ಪಕ್ಕದಲ್ಲಿ ಹೋಗಿ ದೇವಸ್ಥಾನ ಇದೆ, ಪಾರ್ಕ್ ಎಲ್ಲ ಇದೆ, ಅಲ್ಲಿ ನೀವು ಟೈಮ್ ಪಾಸ್ ಮಾಡಿ ಅಂತಂದರು. ಅದಕ್ಕೆ ನಾವು ಅಲ್ಲೊಂದು ದೇವಸ್ಥಾನ ಇತ್ತು, ಶಿವನ ಟೆಂಪಲ್, ಅಲ್ಲಿ ಹೋಗಿ ದೇವ್ರ ಕೈ ಮುಕ್ಕೊಂಡು ಪಕ್ಕದಲ್ಲಿ ಒಂದು ಕೆರೆ ಇತ್ತು ದೊಡ್ಡದು, ಅದನ್ನೆಲ್ಲ ನೋಡ್ಕೊಂಡು ಪಾರ್ಕ್ ಹೋದ್ರಿ. ಕೆರೆ ಅಂದರೆ ಸಣ್ಣ ಪುಟ್ಟದಲ್ಲಾಗಿತ್ತು, ಸಿಕ್ಕಾಪಟ್ಟೆ ದೊಡ್ಡ ಕೆರೆ ಆಗಿತ್ತದು. ಮತ್ತು ನೋಡೋಂಗಿತ್ತು ಅಲ್ಲಿ ಪ್ಲೇಸು ಚಂದ ಇತ್ತು. ಸೊ ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿ ಟೈಮ್ ಪಾಸ್ ಮಾಡಿದ್ರು. ಎರಡರಿಂದ ಮೂರು ತಾಸು ಆಗೋದಂತ ಹೇಳಿದ್ರಲ್ಲ, ಸೊ ನಾವು ಸಾವ್ಕಾಶ ನಡ್ಕೊಂಡೇ ಹೋದರು ಅಲ್ಲೆಲ್ಲ. ಯಾಕಂದ್ರೆ ನಮಗೆ ಟೈಮ್ ಕಳಿಬೇಕಿತ್ತಲ್ಲ, ಅದಕ್ಕೆ.
ಅಲ್ಲೇ ಮಾಡ್ತೀರ?
ಕೆರೆ ಅಲ್ಲಿ ನೋಡಿ ಹಾಗೆ ಉಣ್ಕಲ್ದು ಪಾರ್ಕ್ ಇದೆ ಅಂತ ಹೇಳಿದ್ರಲ್ಲ, ಅಲ್ಲಿ ಬಂದರು. ಟೆನ್ ರುಪೀಸ್ ಪರ್ ಹೆಡ್ ಇತ್ತು, ಮಕ್ಳಿಗೆ ಫ್ರೀ. ಟಿಕೆಟ್ ತಗೊಂಡು ಒಳಗಡೆ ಹೋದ.
ಟಿಕೆಟ್ ಮಾಡ ಚಲೋ ಮಾಡ್ರ.
ಹೌದೇ
ಇಲ್ರಿ ಎಲ್ಲ.
ಮಗಳೇ, ಚಿನ್ನ, ಆ ಮಗ ಮಗ ಸಾರಿ ನಮ್ಮಗ, ಸಾರಿ. ಮಾತಾಡಲ್ಲ ಮಮ್ಮಿ ಹತ್ರ ಮಾತಾಡಲ್ಲ ಮಗ. ಸಾರಿ ಮಗಳೇ, ಬಾ ನೀನೇ ಹಿಡ್ಕೊ ಬರ್ಲಕ್ ಬಾ. ಹೌದಾ? ಹಸಿವಾಗ್ತಿತ್ತು ಹೇಳಿ ಕಲ್ಲಂಗಡಿ ಹಣ್ಣು ತಂದ್ಕೊಂಡು ತಿಂದ್ವಿ. ಹಾಗೆ ಮಧ್ಯಾಹ್ನ ಹನ್ನೆರಡೂವರೆ ಆಗೇ ಹೋಯಿತು. ನಮ್ಮ ಕಡೆ ಕರಾವಳಿ ಸೈಡಿಂದ ಯಾವ್ದಾದ್ರು ಹೋಟ್ಲ್ ಇದೆಯಾ ಅಂತ ನೋಡ್ರು. ಕಡೆಗೆ ಇಲ್ಲೊಂದು ಪಂಜುರ್ಲಿ ಹೋಟ್ಲಿದೆ ಅಂತ ಯಾರೋ ಹೇಳಿದ್ರು. ಕುಂದಾಪುರ ಕಡೆ ಹೋದಂತೆ ಹೋಟ್ಲು. ಸೊ ಅಲ್ಲಿ ಹೋದರು ನಾವು ಊಟಕ್ಕೆ. ಒಳಗಡೆ ಹೋಗಿ ನೋಡಿದ್ರೆ ಒಂಥರ ಬೇರೆಯೇ ವೈಬ್. ಎಕ್ಸ್ಪೈರ್ಡ್ ಆಗಿರುವಂಥ ಎಲ್ಲ ಫಿಲ್ಮ್ ಸ್ಟಾರ್ಸ್ದು, ಕನ್ನಡ ಫಿಲ್ಮ್ ಸ್ಟಾರ್ಸ್ದು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರದು ಎಲ್ಲದು ಅಲ್ಲಿ ಫೋಟೋಸ್ ಎಲ್ಲ ಹಾಕಿದ್ರು. ಒಂಥರ ಖುಷಿ ಅನಿಸ್ಬಿಡ್ತು ಆ್ಯಂಬಿಯನ್ಸ್ ಎಲ್ಲ. ಈ ಹೋಟೆಲ್ ಓನರ್ನ ಟೇಸ್ಟ್ ನೋಡಿದ್ರೆ ಗೊತ್ತಾಗ್ತಿತ್ತು ಅವರೊಬ್ಬ ಅಪ್ಪಟ ದೇಶಭಕ್ತ ಅಂತ. ಈ ಹೋಟ್ಲಿಗೆ ಬಂದಿದ್ದಕ್ಕೂ ಸಾರ್ಥಕ ಅನಿಸ್ತು ನಮಗೆ. ಹಾಗೆ ಫುಡ್ಡು ಅಷ್ಟೇ, ಚಿಕನ್ ಗೀ ರೋಸ್ಟು, ರೋಟಿ ಮತ್ತು ಬಿರಿಯಾನಿ ತಗೊಂಡಿದ್ರು. ಫುಡ್ಡು ಅಷ್ಟೇ ಎಲ್ಲ ಮಸ್ತಿತ್ತು. ಊಟ ಎಲ್ಲ ಮಾಡಿಬಿಟ್ಟು ನಾವು ಮತ್ತೆ ಮನೆ ಕಡೆ ಬರಲಿಲ್ಲ, ಮುಂದೆ ಬೈಲಹೊಂಗಲ ಕಡೆ ಹೊರಟ್ವಿ. ನನ್ನ ಹಸ್ಬೆಂಡ್ನ ಫ್ರೆಂಡ್ ಒಬ್ಬರ ಮನೆ ಇದೆ ಅಲ್ಲಿ, ಅವ್ರು ಬರ್ಲಿಕ್ಕೆ ಹೇಳಿದರು. ಸೊ ಹುಬ್ಳಿ ಬಂದಾಗಲೇ ಅಲ್ಲಿ ಹೋಗಿ ಬರುವ ಅಂತ ಅನ್ನಿಸ್ತು. ಮತ್ತು ಅಲ್ಲಿ ಸಲುವಾಗಿ ಹೋಗ್ಲಿಕ್ಕಾಗಲ್ಲ, ತುಂಬ ದೂರ ಅಲ್ಲ ಅಂತ. ಇಲ್ಲಿ ಹುಬ್ಳಿಯಿಂದ ಒಂದು ಎರಡು ಅವರ್ ಜರ್ನಿ. ಸೊ ಆ ಕಡೆ ಹೊರಟ್ವಿ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಹೊರಟದ್ದಾಗಿತ್ತು. ಯಾವಾಗ ರೀಚ್ ಆಗ್ತೀವಿ ಅನಿಸ್ಬಿಟ್ಟಿತ್ತು ನಮಗಂತೂ. ಬಟ್ ಇನ್ನೂ ಸುಮಾರು ದೂರ ಇತ್ತು. ಅಲ್ಲಲ್ಲಿ ನಿಲ್ಸ್ಕೊಳ್ತಾ ಹೋದರು. ಹೋಗ್ತಾ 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 ಇಷ್ಟು ದೊಡ್ಡ ಬ್ರಿಡ್ಜ್ ಅನ್ನಿಸ್ತು ನಮಗೆ. ಯಾವ ನದಿ ಇರ್ಬೋದು ಅಂತ ನಾವು ಡಿಸ್ಕಸ್ ಮಾಡ್ತೇ ಹೋದ್ರು, ಗೊತ್ತೇ ಆಗಲಿಲ್ಲ ನಮಗೆ. ಅಲ್ಲಿ ಹೋಗಿ ಅವ್ರನ್ನ ಕೇಳಿದ್ರೆ ಆಯ್ತು ಅಂತ ಹೋದರು. ಸಿಕ್ಕಾಪಟ್ಟೆ ಲಾಂಗ್ ಇತ್ತಿದ್ದು ಮಾತ್ರ. ಇವತ್ತು ನೈಟ್ ಅಲ್ಲೇ ಸ್ಟೇ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಬರುವಂಥ ಪ್ಲ್ಯಾನ್ ನಮ್ಮದು. ಅವ್ರ ಮನೆಗೆ ಮುಟ್ಟಿದ್ರು ಸುಮಾರು ಒಂದು ಐದೂವರೆ ಆಗಿತ್ತು ಅನ್ನಿಸ್ತದೆ. ಐದೂವರೆ ಆರು ಗಂಟೆ ಸುಮಾರಾಗಿತ್ತು. ಹೋಗಿ ಫ್ರೆಶ್ ಅಪ್ ಆಗಿ ನನ್ನ ಮಗಗೆ ಹೊರಗಡೆ ಆಡ್ಬೇಕನ್ನಿಸ್ತಿತ್ತು. ಹೊರಗಡೆ ನೋಡೋಕೆ ಹೋಗುವ ಮಮ್ಮಿ ಅಂತಿದ್ದ. ಸೊ ಸ್ವಲ್ಪ ಅಲ್ಲೇ ಹತ್ತಿರದಲ್ಲೇ ವಾಕ್ ಮಾಡೋಕೆ ಕರ್ಕೊ ಹೋದೆ ಅವನ್ನ. ಹ್ಞೂ ಎಲ್ಲಿ ಹೋಗ್ತೆ ಎಲ್ಲಿ ಹೋಗ್ತೆ? ಪಪ್ಪ ಇಲ್ಲಿಲ್ಲ, ಅವರೆಲ್ಲ ಹೊರಗೆ ಹೋಗಿದ್ರು. ಹೋಗ್ಬೇಡ, ಅಲ್ಲೋದ್ರು ಹಾಗೆ. ಹ್ಞೂ ಹಂಗೋದ್ರು. ಹ್ಞೂ ಬೇಡ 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 ಬೇಡ, ನಾಯಿ ಬಂತಲ್ಲ, ಬಾ. ಯಾರ್ದದು?
ನೀನು ನೀ ನೀನು ಕಮಿಷನ್
<laughs>
ಹಿಂಗೆ.
ಈಗ ನೀನೇ ಆಡಿ. ಹಾ ಎಂತ ಎಂತ ಎಂತ
ಆರೂವರೆ ಹಂಗೆಲ್ಲ ಹಸ್ಬೆಂಡ್ ಫ್ರೆಂಡ್ ಬಂದರು ಡ್ಯೂಟಿ ಮುಗಿಸ್ಬಿಟ್ಟು. ಅವ್ರು ಬಂದ ತಕ್ಷಣ ಇವರೆಲ್ಲ ಕ್ರಿಕೆಟ್ ಆಡೋಕ್ಕೆ ಶುರು ಮಾಡಿದ್ರು. ನನ್ನ ಮಗ ಕ್ರಿಕೆಟೇ ಬರ್ತಿರಲಿಲ್ಲ. ಅಲ್ಲಿ ಹೋದ್ಮೇಲೆ ಫಸ್ಟ್ ಅವರೆಲ್ಲ ಆಡ್ಬೇಕಾದ್ರೆ ಆಡ್ಬೇಕು ಅನಿಸ್ತು ಅವಂಗೂ.
ಒಂದೇ ಕೈಲಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದುಬಿಟ್ಟು ಸಂಗೊಳ್ಳಿ ರಾಯಣ್ಣ rock garden ತೋರಿಸ್ತೀನಿ ಅಂತ ಸರ್ ಕರ್ಕೊಂಡೋದ್ರು. ಅವ್ರು ಕೂಡ ನೋಡಲಿಲ್ವಾಗಿತ್ತಂತೆ ರಾಕ್ ಗಾರ್ಡನ್ನ, ಫಸ್ಟ್ ಟೈಮೇ ಆಗಿತ್ತು. ಸೊ ಅಲ್ಲಿ ಇಲ್ಲಿ ಅಡ್ರೆಸ್ ಒಂಚೂರು ಕೇಳಿಕೊಂಡು ಹಂಗೆ ಗೂಗಲ್ ಮ್ಯಾಪ್ನು ಕೂಡ ಹಾಕ್ಕೊಂಡು ನಾವು ಮುಂದೆ ಹೋದ್ವಿ. ಅಲ್ಲಿಂದ ಹೊರಡೋಕೆ ಒಂಚೂರು ಲೇಟಾಗಿತ್ತು ಬೆಳಿಗ್ಗೆ. ಸೊ ಹನ್ನೊಂದುವರೆ ಏನೋ ಆಗಿತ್ತು ನಮಗೆ ಹತ್ತತ್ರ ಈ rock garden ರೀಚ್ ಆಗೋಕ್ಕೆ. ಅದಕ್ಕೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಮಸ್ತಾಗಿತ್ತು ಮಾತ್ರ rock garden. ಹೊರಗಡೆಯಿಂದ ಒಳಗಡೆ ಹೋಗಿ ತೋರಿಸ್ತೀನಿ ನಿಮ್ಗೆ ಹೆಂಗಿತ್ತಂತ. ಈ rock garden ಆ್ಯಕ್ಚುಲಿ ಹೊಸದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನು ರೆಡಿ ಮಾಡಿರೋದಂತೆ. ಓ ಹತ್ತಿರ ಹೋಗಿ ನೋಡಿದ ತಕ್ಷಣ ಮಾತೇ ಬರ್ತಿಲ್ಲ, ಅಷ್ಟು ಬ್ಯೂಟಿಫುಲ್ ಇದೆ. ಹೇಳಬೇಕಂದ್ರೆ ಅದು ಇಲ್ಲಿ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ, ಹೋಗಿ ನೋಡಿದ್ರೆ ಮಾತ್ರ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. ತುಂಬ ಅಂದರೆ ತುಂಬ ದೊಡ್ಡದು ಇದು. ಎಕ್ಸಾಕ್ಟ್ ಇದ್ರ ಲೊಕೇಶನ್ ಅಂದರೆ ಬೆಳಗಾವಿ ಜಿ ಜಿಲ್ಲೆ, ಬೈಲಹೊಂಗಲ ತಾಲೂಕು ಮತ್ತು ಸಂಗೊಳ್ಳಿ ಊರ ಹೆಸರಿದು. ಟಿಕೆಟ್ ಕೌಂಟರ್ ಇತ್ತು. ಸೊ ಮೂರು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಅಂತಂದರೆ ಐವತ್ತು ರೂಪಾಯಿ, ಸೊ ದೊಡ್ಡವರಿಗೆ ಹಂಡ್ರೆಡ್ ರುಪೀಸ್ ಟಿಕೆಟ್ ಇತ್ತು. ಈವ್ನಿಂಗ್ ಟೈಮ್ ಆಗಿದ್ದರೆ ಆರಾಮ್ಸೆ ನೋಡ್ಬೋದು ಅನ್ನಿಸ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆದರೆ ಮಧ್ಯಾಹ್ನ ವಾಪಸ್ ಹೊರಡಬೇಕಲ್ಲ ಅಂತ ನಾವು ಬೆಳಗ್ಗಿನಲ್ಲಿ ಹೋಗುವ ಅಂತ ಅಂದ್ಕೊಂಡ್ವಿ. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಸ್ಪೇಸ್ ಇತ್ತಾ, ಅಲ್ಲಿ ಇಲ್ಲಿ ಓಡಾಡ್ತಾನೆ ಇದ್ದರು ಅಷ್ಟು ಜನ. ಇದಂತೂ ಹಾರ್ಸ್, ಒರಿಜಿನಲ್ ಹಾರ್ಸ್ ನೋಡ್ದಂಗೆ ಕಾಣಿಸ್ತಿತ್ತು ಸೇಮ್. ಹಾಗೆ ಒಳಗಡೆ ಹೋದ್ವಿ ನೋಡುವ ಅಂತ.
ಟು ಸೇಮ್.
ವೀರಪ್ಪ ದೇಸಾಯಿ ಅರಮನೆ ಅಂತ ಇತ್ತು. ಆ ಅರಮನೆ ಯಾವ ರೀತಿ ಇತ್ತು, ಯಾವ ರೀತಿ ಸಭೆ ನಡೆಸ್ತಿದ್ರು, ಅಲ್ಲಿ ಪ್ರಜೆಗಳ ಯಾವ ರೀತಿ, ಪ್ರತಿಯೊಂದು ಇಲ್ಲಿ ತೋರಿಸಿದ್ದಾರೆ. ನಿಜವಾಗ್ಲೂ ಅಲ್ಲಿ ಆ ಥರ ನಡೀತಿದೆಯೇನೋ ಅನಿಸೋಷ್ಟು ರಿಯಲಿಸ್ಟಿಕ್ ಆಗಿತ್ತದು. ಇದು ಯಾವುದು ಕಲಾಕೃತಿ ಅನಿಸ್ತಾನೇ ಇಲ್ಲ, ನಿಜವಾದ ಮನುಷ್ಯ ಅಲ್ಲಿದ್ದಾರೇನೋ ಅನ್ನುವಷ್ಟು ಚಂದ ಇದೆ ಮಾತ್ರ. ಹಾಗೆ ಇದು ಪೂಜೆ ಮಾಡ್ತಿರುವಂಥ ಒಂದು ಸನ್ನಿವೇಶ. ಈಶ್ವರಲಿಂಗ ಇದೆ, ಮುಂದೆ ನಂದಿ ಇದೆ, ಹೊರಗಡೆ ಒಳಗಡೆ ಎಲ್ಲ ಜನ ಕೈ ಮುಗಿದ್ಕೊಂಡು ನಿಂತ್ಕೊಂಡಿದ್ದಾರೆ. ಈ ಸನ್ನಿವೇಶನೂ ತುಂಬ ಚಂದ ಬಂದಿತ್ತು.
ಮಗ ಕೋಳಿ ಕೋಳಿ.
ಒರಿಜಿನಲ್ ಕೋಳಿನೇ. ಹುಂಜ ಮಗ, ಹುಂಜ ಆಟ ಬೇಗ ನೋಡು,
ಅಲ್ಲ, ಒಂದು ಬೆಸ್ಟ್ ಮಾಡ್ರಿ ಏನು ಗೊತ್ತಾ ಸರ, ಒಳಗೆ ಯಾರನ್ನು ಬಿಡದೆ ಚಲೋ ಮಾಡ್ರಿ, ಏನ್ರಿ ಹಾಳು ಮಾಡ ಹಾಳು ಮಾಡಕ್ಕೆ ಸರ್ ಮೇಡಮ್.
ನಾಯಿ ನೋಡಲ್ಲಿ ಸೇಮ್.
ಅದ್ರ ಮೇಲೆ ಹತ್ತುದು ಜನರಿಗೆ ಅದ್ರ ಮಹತ್ವ ಗೊತ್ತಿಲ್ಲ.
ಕೈ ಮುರಿದ್ರೆ ಕಟ್ ಕಟ್ಟೋದು. ಹಾ ಸೇಮ್ ಅಂದ್ರೆ ಸೇಮ್.
ಅದೇ ಯಾರು ಮನುಷ್ಯರಲ್ಲಿ ನಿಂತ್ಕೊಂಡ್ರೆ ಅನ್ನಿಸ್ತದೆ.
ಅವಳಿಗೆ ಕೈ ಪೆಟ್ಟಾಗದೆ, ಅವನಿಗೂ ಕೈ ಪೆಟ್ಟಾಗದೆ. ಇಲ್ಲಿ ನೋಡ್ರಿ ಮುಧೋಳ್ ನಾಯಿ ನೋಡಿ ಇಲ್ಲಿ ಪಕ್ಕ.
ಹೌದು, ಸ್ವಾತಂತ್ರ್ಯ ಹೋರಾಟದ್ದು ಇದು.
ಅಲ್ಲಿ ನಾಯಿ ಇದ್ರೆ
ಹಾಂ, ಈ ದವಾಖಾನೆ. ಹಾಂ, ಔಷಧ ಹೋರಾಟಗಾರರಿಗೆಲ್ಲ ಪೆಟ್ಟದಕ್ಕೆ ಬಂದು.
ಅಂದ್ರೆ ಊರಿನ ದವಾಖಾನೆ ಸರ್.
ಹಾಂ ಹಾಂ.
ರೋಗಣ್ಣ.
ಅಲ್ಲಿ ನೋಡು, ಆಕಳ ನೋಡು, ಎತ್ತು.
ಅಜ್ಜ.
ಅಂದಾಗೆ ವೀರ್ ವೀರ್ ನೋಡ್ತೀವಿ.
ರೋಗಣ್ಣನವರ ಮನೆ.
ಹ್ಞೂ ಹ್ಞೂ
ಬರ್ಮಪ್ಪ ಅವರಪ್ಪನ.
ಹಾಂ, ಬರ್ಮ.
ಇಲ್ಲಿ ನೋಡಿ,
ಏ ಸರ, ಎತ್ತರ ಎಷ್ಟು ಚಂದ ನೋಡಿ ಸರ.
ಸೇಮು.
ಹಾಂ ಮಗ,
ಹೌದೇನು ಬೇಕಲ್ಲ?
ಕಡ್ಡಿ ಕಸಬರ್ಗಿ
ಹಾಂ ಮಗ.
ಅದು ಪಾಪ ಎತ್ಕೊಂಡಲ್ಲಿ ಬರ್ತಿದ್ದು ದುಡ್ಡು ಕೊಡು
ನೋಡಿ ಫುಲ್ ಎತ್ತಿ.
ಹ್ಞೂ.
ಇಟ್ಕೊಂಡು.
ಅವರು ಹುಲಿ ಹೊಡೆದಿದ್ದಕ್ಕ ಪೂರಾ ಭೂಮಿನ ಕೊಟ್ಬಿಡ್ತಾರ ಅವ್ರು ಫಸ್ಟಿಗೆ ಹೇಳ್ತಾನೆ.
ನೆಕ್ಸ್ಟ್ ಸನ್ನಿವೇಶ ಅಂದರೆ ಹುಲಿ ಜೊತೆ ಹೋರಾಟ ಮಾಡ್ತಿರೋದು ತ ಸಂಗೊಳ್ಳಿ ರಾಯಣ್ಣನ ತಂದೆ ಭರಮಪ್ಪ. ಆ ಸನ್ನಿವೇಶನೂ ಅಷ್ಟೇ ಚಂದ ಬಂದಿತ್ತು. ಹುಲಿ ಜೊತೆ ಕಾದಾಡಿ ಅದನ್ನ ಹೊಡ್ಕೊಂಡು ತಗ ಬಂದ ತಕ್ಷಣ ಅವನಿಗೆ ಮಲ್ಲಸರ್ಜ ದೊರೆಯಿಂದ ಭಕ್ತಮಾನ್ಯ ಭೂಮಿಯನ್ನು ಕೊಡ್ತಿರುವಂಥ ಒಂದು ದೃಶ್ಯ ಇದು. ಇದು ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ಬಂದಿದೆ. ಮತ್ತು ನೆಕ್ಸ್ಟ್ ಈ ಸನ್ನಿವೇಶ ಏನಪ್ಪ ಅಂದರೆ ಸಂಗೊಳ್ಳಿ ರಾಯಣ್ಣ ಹುಟ್ಟಿದಾಗ ತೊಟ್ಲಲ್ಲಿ ಹಾಕ್ತಿರುವಂಥ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡಿದ್ದಾರೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ರಾಯಣ್ಣ ಸಣ್ಣ ಇದ್ದಾಗ ಒಂದು ಆಟ ಪಾಠ ಅಂಥದ್ದೆಲ್ಲ ತೋರಿಸಿದ್ದಾರೆ. ಅಂದರೆ ಈಜು ಕಲಿತಿರೋಂಥದ್ದು ಮತ್ತು ಕುಸ್ತಿ ಆಡ್ತಿರೋದು, ಆ ಥರದ್ದೆಲ್ಲ ಇಲ್ಲಿ ಕಲಾಕೃತಿ ಇದೆ. ಮತ್ತು ಹಾಗೆ ಇಲ್ಲಿ ಕುಸ್ತಿಲಿ ಗೆದ್ದು ಬಂದಂಥ ಒಂದು ಸನ್ನಿವೇಶ, ತರುಣ ಆಗಿದ್ದಾಗ ರಾಯಣ್ಣ ಕುಸ್ತಿಯಲ್ಲಿ ಗೆದ್ದು ಬಂದಿರುವಂಥ ಸನ್ನಿವೇಶ ಕ್ರಿಯೇಟ್ ಮಾಡಿದ್ದಾರೆ. ಪ್ರತಿಯೊಂದು ಸನ್ನಿವೇಶನೂ ಮುಂದ್ಗಡೆ ಬೋರ್ಡಲ್ಲಿ ಬರೆದಿದ್ದಾರೆ, ಸೊ ಕ್ಲಿಯರಾಗಿ ನಿಮಗೆ ಅರ್ಥ ಆಗೇ ಬಿಡುತ್ತೆ. ಸ್ಕೂಲ್ ಮಕ್ಕಳಿಗೆ ಸಂಗೊಳ್ಳಿ ರಾಯಣ್ಣಂದು ಪಾಠ ಇದೆ. ಪಾಠ ಓದಿ ಬೇಕಾದರೆ ಮರ್ತು ಹೋಗ್ಬೋದು, ಬಟ್ ಈ ರಾಕ್ ಡಾರ್ ರಾಕ್ ಗಾರ್ಡನ್ಗೆ ಮಕ್ಕಳನ್ನೇನಾದರೂ ಕರ್ಕೊಂಬಂದರೆ ನಿಜ ಒಂದು ಇನ್ಸಿಡೆಂಟ್ನ ಅವ್ರು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಕುಸ್ತಿಯಲ್ಲಿ ಗೆದ್ದು ಬಂದಿರೋಂಥ ಸಂಗೊಳ್ಳಿ ರಾಯಣ್ಣನ ತುಂಬಿದ ಸಭೆಯಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಮತ್ತು ಮಲ್ಲಸರ್ಜ ದೇಸಾಯಿ ಅವರು ಖಡ್ಗ ನೀಡಿ ಗೌರವಿಸ್ತಿರುವಂಥ ಒಂದು ದೃಶ್ಯ ಇದು ಕೂಡ ಅಷ್ಟೇ ಎಷ್ಟು ಅಂದರೆ ಎಷ್ಟು ಚೆನ್ನಾಗಿ ಬಂದಿದೆ. ಈ ರಾಕ್ ಗಾರ್ಡನ್ನ ಮಾಡಲಿಕ್ಕೆ ಸರಿಸುಮಾರು ಒಂದು ಹದಿನೈದು ಕೋಟಿ ಖರ್ಚಾಗಿದೆಯಂತೆ. ಇದೊಂಥರ ಬರೀ rock garden ಅಲ್ಲ, ನಮ್ಮ ಕರ್ನಾಟಕದ ಇತಿಹಾಸವನ್ನು ವೈಭವೀಕರಿಸುವಂಥ ಒಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಇದು ನೋಡಿ, ಮೊದಲನೇ ಕಿತ್ತೂರು ಆಂಗ್ಲೋ ಯುದ್ಧದ ಸನ್ನಿವೇಶ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂತ. ಯುದ್ಧದ ಸನ್ನಿವೇಶ ನೋಡ್ತಿದ್ರೆ ಒಂಥರ ಮೈ ಜುಮ್ ಅನಿಸುತ್ತೆ. ಆಲ್ಮೋಸ್ಟ್ ಇಲ್ಲಿ ಒಂದು ಅರವತ್ನಾಲ್ಕಕ್ಕೂ ಹೆಚ್ಚು ಒಂದು ಸನ್ನಿವೇಶನ ಕ್ರಿಯೇಟ್ ಮಾಡಿದ್ದಾರೆ. ಸಾವಿರದ ಎಂಟುನೂರಕ್ಕೂ ಜಾಸ್ತಿ ಪ್ರತಿಮೆಗಳಿದೆ ಇಂಡಿವಿಜುವಲ್ ಆಗಿ ನೋಡ್ಲಿಕ್ಕೆ ಹೋದರೆ. ಸೊ ಕಿತ್ತೂರು ಸಂಸ್ಥಾನದಲ್ಲಿ ಸಂಗೊಳ್ಳಿ ರಾಯಣ್ಣ ಸೇನೆಯಲ್ಲಿ ಕೆಲಸ ಮಾಡ್ತಾ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಆಪ್ತ ಸಹಾಯಕನಾಗಿ ಕೂಡ ಕೆಲಸ ಮಾಡಿದ್ದ. ಸೊ ಸಂಗೊಳ್ಳಿ ರಾಯಣ್ಣನ ಜೀವನದ ವಿವಿಧ ಚರಿತ್ರೆಯನ್ನು ತಿಳಿಸೋದ್ರ ಜೊತೆ ಕಿತ್ತೂರು ಸಂಸ್ಥಾನದ ಇತಿಹಾಸವನ್ನು ನಮಗೆ ಇದು ತೋರಿಸ್ತಾ ಹೋಗುತ್ತೆ. ಸ್ಕೂಲ್ ಮಕ್ಕಳಿಗೆ ಟ್ರಿಪ್ ಮಾಡಲಿಕ್ಕೆ, ಪಿಕ್ನಿಕ್ ಮಾಡಲಿಕ್ಕೆ ಅಂತೂ ಇದು ಬೆಸ್ಟ್ ಪ್ಲೇಸ್ ಅಂತಲೇ ನಾನು ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸಂಗೊಳ್ಳಿ ರಾಯ ರಾಯಣ್ಣನ ತ್ಯಾಗ ಮತ್ತು ಶೌರ್ಯದ ಪ್ರತೀಕವಾಗಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಕನ್ನಡಿಗರಿಗೆ, ಇತಿಹಾಸ ಪ್ರಿಯರಿಗೆ ಅತ್ಯಂತ ವೈಭವದ ಸ್ಥಳ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಿತ್ತೂರು ವಿಜಯೋತ್ಸವ.
ಗ್ರೇಟ್.
ಅಲ್ಲಿ ನೋಡ್ರಿ, ಬ್ಲಡ್ ಎಲ್ಲ ಎಷ್ಟು ಹಾ ಎಷ್ಟು ಚಂದ ಮಾಡ್ಯಾರ ನೋಡ್ರಿ.
ಹ್ಞೂ ಹ್ಞೂ ಸರ್, ಗಾಯ ನೋಡಿ ಎಷ್ಟು ಚೆನ್ನಾಗಿ.
ಅವ್ರಿಗೆ ಗಾಯ ಆಗದಲ್ಲ, ಅವ್ರನ್ನ ಕಟ್ಕೊಂಡು ಕೈ ಕಟ್ಕೊಂಡು ಕರ್ಕೊ ಹೋಗ್ತಾವ್ರು ನೋಡಿ.
ಸೋತ್ರ ಅವ್ರನ್ನ ಹಿಡ್ಕೊಬತ್ರ ಅಷ್ಟು ಕೈದಿ.
ಸುಮಾರು ಜನ ಬಂದ್ ಮಾಡ್ತಾರಲ್ರಿ.
ಆದ್ರೆ ಏನು ತಪ್ಪು ಮಾಡಿರೋ ಗೊತ್ತದೆ? ಗಾಡಿಗೆ ಅಷ್ಟು ಕೈದಿನ ಬಿಡುಗಡೆ ಮಾಡ್ತಾರೆ.
ಹಾ, ಬಿಡ್ತಾರ, ಅದೇ ತಪ್ಪು
ಈಗ
ಶೇ ಶೇ.
ಮಾಡಿದ್ದು.
ಅಲ್ಲಿಂದ ಸೋತದ್ದು ಇವರು.
ಇದೇ ಕಿತ್ತೂರು ಲೋಗೋ ಸರ್.
ಹ್ಞೂ.
ಇದೆಲ್ಲ ನೋಡ್ತಾ ನೋಡ್ತಾ ನಾವು ಆ ಕಾಲದಲ್ಲೇ ಇದ್ದೀವೇನೋ ಅನ್ನುವಷ್ಟು ನಮಗೆ ಫೀಲ್ ಆಗುತ್ತೆ ಇಲ್ಲಿ. ಸೀರಿಯಸ್ಲಿ ಸಫಿಷಿಯಂಟ್ ಟೈಮ್ ಇಟ್ಕೊಂಡು ಬರ್ಬೇಕು ಇಲ್ಲಿ, ಗಡ್ಬಿಡಿಲಿ ನೋಡಲೇಬಾರ್ದು. ನಮಗೆ ಮನೆಗೆ ಹೋಗ್ಲಿಕ್ಕೆ ಟೈಮ್ ಆಗ್ತಿತ್ತು. ನಂಗಂತೂ ಇದನ್ನ ಬಿಟ್ಟು ಹೊರಗಡೆ ಹೋಗೋಕೆ ಮನಸ್ಸೇ ಆಗ್ತಿರ್ಲಿಲ್ಲ.
ಟೈಮ್ ತಗೊಂಡಿರ್ಬೋದು ಅಂತ ನಾ ಹೇಳೋದು.
ಇದು ಸೆಕೆಂಡ್ ಕಿತ್ತೂರು ಆಂಗ್ಲೋ ಯುದ್ಧ ಆಗುತ್ತಲ್ಲ, ಆವಾಗ ಕಿತ್ತೂರು ಸಂಸ್ಥಾನ ಸೋಲಲಿಕ್ಕೆ ಮುಂದಾಗುತ್ತೆ. I mean solo ಸೂಚನೆ ತಿಳಿದುಕೊಂಡು ಗುಪ್ತ ಮಾರ್ಗದಿಂದ ಹೊರಗಡೆ ಹೋಗ್ಲಿಕ್ಕೆ ಟ್ರೈ ಮಾಡ್ತಿರ್ತಾರೆ. ಬಟ್ ಬ್ರಿಟಿಷರು ಬಂದು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಆ ಸನ್ನಿವೇಶ ಇದು. ಸಂಗೊಳ್ಳಿ ರಾಯಣ್ಣ ಅರೆಸ್ಟ್ ಮಾಡಿ ಧಾರವಾಡ ಜೈಲಲ್ಲಿ ಇಟ್ಟಿರ್ತಾರಲ್ಲ, ಸೊ ಆ ಒಂದು ಸನ್ನಿವೇಶನ ಕ್ರಿಯೇಟ್ ಮಾಡಿರೋದಿಲ್ಲಿ. ಹಾಗೆ ಇದು ಜೈಲಿಂದ ರಿಲೀಸ್ ಆಗ್ತಿರುವಂಥ ಸನ್ನಿವೇಶ. ಮಕ್ಕಳು ಪಾಠ ಓದಿದ್ದು ಬೇಕಾದರೆ ಮರಿಬೋದು, ಬಟ್ ಈ rock garden ನೋಡಿದ್ರೆ ಯಾವ ಇನ್ಸಿಡೆಂಟನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕ್ಲಿಯರ್ ಕಟ್ಟಾಗಿ ಅವ್ರಿಗೆ ಗೊತ್ತಾಗ್ಬಿಡತ್ತೆ, ಯಾವ ಕಾಲಕ್ಕೂ ಮರೆಯಲ್ಲ ಅವರು. ರಾಯಣ್ಣ ಮಾರು ವೇಷದಲ್ಲಿ ಅವ್ರ ಮನೆಗೆ ಬರ್ತಾನೆ. ಆ ಒಂದು ಸನ್ನಿವೇಶ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ದೊಡ್ಡ ಕಾಡಿನ ಮಧ್ಯ ಒಂಥರ ಗುಹೆ ಥರ ಇರುತ್ತೆ. ಅಲ್ಲಿ ಯುದ್ಧಕ್ಕೆ ಸಿದ್ಧತೆ ಯಾವ ರೀತಿ ಮಾಡ್ತಿದ್ರು ಕಿತ್ತೂರಿನ ಸೈನ್ಯದವರು ಅಂತ ತೋರಿಸ್ಲಿಕ್ಕೆ ಒಂದು ಗುಹೆ ಥರನೇ ಕ್ರಿಯೇಟ್ ಮಾಡಿದರು. ಫಸ್ಟ್ ನಾನು ವಿಡಿಯೋ ಮಾಡ್ತಾ ಮಾಡ್ತಾ ಒಳಗೆ ಹೋದೆ, ನೋಡಿದ್ರೆ ಯಾರೂ ಇರಲಿಲ್ಲ. ನಂಗೆ ಹೆದರಿಕೆ ಆಯಿತು, ವಾಪಸ್ ಬಂದೆ. ಹಾಗೆ ಎಲ್ಲರೂ ಬಂದಮೇಲೆ ಮತ್ತೆ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದೆ. ಇದಂತೂ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ನಮ್ಮ ಮಕ್ಕಳು ದೊಡ್ಡವರಾದಮೇಲೆ ಡೆಫಿನೆಟ್ ಆಗಿ ಈ ಪ್ಲೇಸ್ನ ಮತ್ತೆ ವಿಸಿಟ್ ನಾವು ಮಾಡೇ ಮಾಡ್ತೀವಿ.
ಹಾಗೆ.
ಆದರೂ ಬೆಳಗಾವಿ ಕಡೆ ಹೋಗೋದಿದ್ರೆ, ಶಿಗ್ಗಾವಿ ಮತ್ತು ಬೈಲಹೊಂಗಲ ಕಡೆ ಹೋಗೋದಿದ್ರೆ ಖಂಡಿತ ಈ ಪ್ಲೇಸ್ನ ವಿಸಿಟ್ ಮಾಡಿ, ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಒಂದು ಹದಿನಾರು ನಿಮಿಷದಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ನಿಜವಾಗ್ಲೂ ಕ್ಲಿಯರಾಗಿ ಚೆನ್ನಾಗಿ ನೋಡ್ಕೊಂಡು ಬರಬೇಕಂದ್ರೆ ಇದಕ್ಕೆ ಒಂದು ಮೂರು ಗಂಟೆ ಮೂರು ತಾಸಾದರೂ ಬೇಕೇ ಬೇಕು. ಬಟ್ ಅಷ್ಟು ಹಾಕ್ಕೊಂಡ್ಬಿಟ್ರೆ ವಿಡಿಯೋ ಲೆಂದಿ ಆಗುತ್ತೆ. ಅದಕ್ಕೆ ಶಾರ್ಟ್ ಮಾಡಿ ಶಾರ್ಟ್ ಮಾಡಿ ಎಷ್ಟಾಗುತ್ತೋ ಅಷ್ಟನ್ನು ಹಾಕಿದ್ದೀನಿ. ಇದೊಂದು ಲಾಸ್ಟು ಸಂತೆ ಸೀನ್ ನೋಡಿ. ಸಂತೆ ಸೀನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಜವಾಗ್ಲೂ ಸಂತೆ ನಡೀತಿದೆಯೇನೋ ಅನ್ಬೇಕು, ಆ ರೀತಿ ಬಂದಿದೆ. ತುಂಬಾ ಚೆನ್ನಾಗಿದೆ. ಇದೊಂದು ನೋಡಿಕೊಂಡು ನಾವಿಲ್ಲಿಂದ ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕಮ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. Thanks for watching.